ಇದೀಗ ಆಸ್ತಿ ಮಾಲೀಕರಿಗೆ ಗುಡ್‌ನ್ಯೂಸ್ ಅನ್ನ ಕೊಟ್ಟಂತ ಸರ್ಕಾರ ಏನು ಹೇಳ್ತಾ ಇದೆಯಪ್ಪ ಅಂತಂದ್ರೆ, ಯಾರ್ದೆಲ್ಲ property ಅಂದ್ರೆ ಇಷ್ಟು ದಿನ ಬರೀ ಬೆಂಗಳೂರಲ್ಲಿ ಮಾತ್ರನೇ ಹೇಳ್ತಾ ಇತ್ತು, ಆದರೆ ಇವಾಗ ರಾಜ್ಯದ ಎಲ್ಲ ಕಡೆಗಳಲ್ಲೂ ಇರುವಂಥ ಎಲ್ಲ ಆಸ್ತಿಗಳಿಗೂ ಕೂಡ ಈ ಒಂದು ಖಾತಾ ಬದಲಾವಣೆಯನ್ನ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಯಾವ್ಯಾವೆಲ್ಲ ಆಸ್ತಿಗಳು ಅಂದರೆ ಕಟ್ಟಡಗಳಾಗ್ಬೋದು, ಫ್ಲ್ಯಾಟ್ಗಳಾಗ್ಬೋದು ಅಥವಾ ನಿವೇಶನಗಳಾಗ್ಬೋದು, ಯಾವುದೆಲ್ಲ ಆಸ್ತಿಗಳಿಗೆ B khata ಇತ್ತೋ ಅವರೆಲ್ಲರೂ ಕೂಡ ಅವ್ರಿಗೆ ಬೇಕಂದರೆ ಎ ಖಾತಾನ ಮಾಡಿಸ್ಕೊಬೋದು ಅಂತ ಹೇಳಿ ಸರ್ಕಾರ ಇಲ್ಲಿ ಹೊಸದಾಗಿ ಒಂದು ಆದೇಶವನ್ನು ಹೊರಡಿಸಿದೆ. ಇದರಿಂದಾಗಿ ರಾಜ್ಯದಾದ್ಯಂತ ಸುಮಾರು 10 ಲಕ್ಷ ಕಟ್ಟಡಗಳಿಗೆ ಈ ಒಂದು A khata ಭಾಗ್ಯ ಸಿಗುತ್ತೆ. ಇದರಿಂದ ಜನರ ಆಸ್ತಿ ಏನಿರುತ್ತೆ ಅದನ್ನ ಖಾತಾ ಬದಲಾವಣೆ ಮಾಡಿಸ್ಕೊಳ್ಳೋದ್ರಿಂದ, ಅಂದರೆ B khata ಇರೋದನ್ನ A khata ಮಾಡಿಸ್ಕೊಂಡ್ರೆ ಅದ್ರ ವ್ಯಾಲ್ಯೂ ಇನ್ನೂ ಡಬಲ್ ಆಗುತ್ತೆ ಅಂತ ಕೂಡ ತಿಳಿಸ್ತಾ ಇದೆ. ಇದರಲ್ಲಿ ಜನಗಳಿಗೆ ಅನುಕೂಲ ಆಗೋ ಉದ್ದೇಶದಿಂದ ಮಾಡಿದೀವಿ ಅಂತ ಹೇಳಿದ್ರು ಕೂಡ ಇದರಲ್ಲಿ ಸರ್ಕಾರದ ಒಂದು ಉದ್ದೇಶ ಕೂಡ ಇದೆ. ಏನಪ್ಪಾ ಅಂತಂದ್ರೆ ಅವರ ಖಜಾನೆಗೂ ಕೂಡ ಇದರಿಂದ ಹಣ ಹರಿದು ಬರುತ್ತೆ ಅನ್ನೋದು. ಇದ್ರ ಬಗ್ಗೆ HK Patil ಅವರು ಕೂಡ ಮಾಹಿತಿಯನ್ನ ನೀಡ್ತಾ ಇದ್ದಾರೆ.
ಕರ್ನಾಟಕ ವ್ಯವಹಾರಗಳ ನಿರ್ವಹಣೆ 1977 ಅನುಸೂಚಿ ನಿಯಮ 28ರ ಅನುಸಾರ ಈ ಕೆಳಕಂಡ ಅಂಶಗಳ ಬಗ್ಗೆ ಸಚಿವ ಸಂಪುಟ ಅನುಮೋದನೆಯನ್ನು ನೀಡಿದೆ. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಕರ್ನಾಟಕ ನಗರ ಮತ್ತು ಗ್ರಾಮಾಂತರ ಯೋಜನಾ ಕಾಯ್ದೆ 1961ರ ಕಾಯ್ದೆ ಅನ್ವಯ ಉಲ್ಲಂಘಿಸಿ ಅನಧಿಕೃತವಾಗಿ ರಚಿಸಿರುವ ಬಡಾವಣೆಗಳಲ್ಲಿ B khata ನಿವೇಶನ, ಕಟ್ಟಡ ಅಥವಾ ಅಪಾರ್ಟ್ಮೆಂಟ್ ಅಥವಾ ಪ್ಲಾಟ್ಗಳಿಗೆ ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆ ಪಡೆಯುವ ಷರತ್ತಿಗೊಳಪಟ್ಟು A khata ನೀಡಲು ಅನುಮೋದಿಸಿದೆ.
ಇದಕ್ಕೂ ಮೊದಲು ಈ ಒಂದು ಬದಲಾವಣೆ ಅಂದರೆ ಬಿ ಖಾತಾಯಿಂದ ಎ ಖಾತಾಗೆ ಮಾಡಿಸ್ಕೊಳ್ಳುವಂಥ, ಕನ್ವರ್ಷನ್ ಮಾಡಿಸ್ಕೊಳ್ಳುವಂಥ ಈ ಒಂದು ಬದಲಾವಣೆ ಏನಿತ್ತು ಇದನ್ನ ಬೆಂಗಳೂರಿಗೆ ಮಾತ್ರನೇ ಕೊಟ್ಟಿತ್ತು. ಆಗ ಜನರು ಯಾರು ಅಷ್ಟು ಗಮನನ ಹರಿಸ್ಲಿಲ್ಲ ಅದಕ್ಕೆ. ಯಾಕಂದ್ರೆ ಕನ್ವರ್ಷನ್ ಮಾಡಿಸ್ಕೋಬೇಕಾದ್ರೆ ಜಾಸ್ತಿ ಫೀಸ್ನ ಕೇಳ್ತಾ ಇದ್ರು ಅನ್ನೋದಕ್ಕೋಸ್ಕರವಾಗಿ, ಹಾಗೆ ಅದರಿಂದ ಟ್ಯಾಕ್ಸ್ ಕೂಡ ಜಾಸ್ತಿ ಕಲೆಕ್ಟ್ ಆಗುತ್ತೆ ನೆಕ್ಸ್ಟ್ A khata ಮಾಡಿಸ್ಕೊಂಡ್ರೆ ಅನ್ನೋ ಒಂದು ರೀಸನ್ಗೋಸ್ಕರವಾಗಿ ಜಾಸ್ತಿ ಜನ ಯಾರೂ ಕೂಡ ಅದ್ರ ಕಡೆ ಗಮನ ಹರಿಸ್ಲಿಲ್ಲ. ಹಿಂಗಾಗಿ ಇವಾಗ ರಾಜ್ಯದಾದ್ಯಂತ ಹೊರಡಿಸಿದ್ದಾರೆ. ರಾಜ್ಯದ ಎಲ್ಲ ಕಡೆ ನಿಮ್ಮ ಕಟ್ಟಡ, ನಿವೇಶನ, ಫ್ಲಾಟ್ ಆಗ್ಬೋದು, apartments ಆಗ್ಬೋದು, ಯಾವುದೇ ಇದ್ರೂ ಕೂಡ B khata ಇರೋದನ್ನ ನೀವು A khata ಮಾಡಿಸ್ಕೊಬೋದು ಅಂತ ಹೇಳಿ ಇಲ್ಲಿ ರಾಜ್ಯ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ. ಇದು ಜನಕ್ಕೆ ಎಷ್ಟು ಮಟ್ಟಿಗೆ ಉಪಯೋಗ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಆದರೆ ಮೊದಲು ಬಿಟ್ಟಂಥ ಬೆಂಗಳೂರಿಗೆ ಮಾತ್ರ ಬಿದ್ದಂಥದ್ದು ಈ ಒಂದು ಕಾನೂನು ಇವಾಗ ರಾಜ್ಯದಾದ್ಯಂತ ಬಿಟ್ಟಿದ್ದಾರೆ. ಇದರಿಂದ ಎಷ್ಟು ಜನ ಮಾಡಿಸ್ಕೊಂತಾರೋ ಇಲ್ಲೋ ಗೊತ್ತಿಲ್ಲ. ಸರ್ಕಾರಕ್ಕೆ ಸ್ವಲ್ಪ ಮಟ್ಟಿಗಾದರೂ ಇದರಿಂದ ಉಪಯೋಗ ಆಗುತ್ತೆ ಅನ್ನೋ ಉದ್ದೇಶದಿಂದ ಮಾಡಿದ್ದಾರೆ. ಸೊ ಈ ವಿಷಯದ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ಹಾಕೋದನ್ನ ಮರಿಬೇಡಿ. ನಿಮಗೂ ಏನಾದರೂ ಉಪಯೋಗ ಆಗಂಗಿದ್ರೆ ಮಾಡಿಸ್ಕೊಳ್ಳಿ. Thank you.